ಇಮ್ರಾನ್ ಖಾನ್ ನೋಡಲಿಕ್ಕೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಮ್ರಾನ್ ಖಾನ್ ಸಹೋದರಿ ಉಜ್ಮಾ ಮೊದಲ ಪ್ರತಿಕ್ರಿಯೆ ಸಿಕ್ಕಿದೆ. ಇಲ್ಲಿ ಜೈಲಲ್ಲಿ ಇಮ್ರಾನ್ ಖಾನ್ ಆರೋಗ್ಯ ಚೆನ್ನಾಗಿದೆ. ಜೈಲಲ್ಲಿ ಇಮ್ರಾನ್ ಖಾನ್ರನ್ನ ಪ್ರತ್ಯೇಕವಾಗಿ ಇಟ್ಟಿದ್ದಾರೆ. ಅವರನ್ನ ತೀವ್ರ ಮಾನಸಿಕ ಹಿಂಸೆಗೆ ಗುರಿಪಡಿಸಲಾಗಿದೆ. ಇದಕ್ಕೆಲ್ಲ ಕಾರಣ ಆಸಿಮ್ ಮುನೀರ್ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ಇಮ್ರಾನ್ ಖಾನ್ ಸಹೋದರಿ ಡಾಕ್ಟರ್ ಉಜ್ಮಾ ಹೇಳಿಕೆ ಕೊಟ್ಟಿದ್ದಾರೆ.
आसिम मुनीर जिम्मेदार है, ये सब कुछ हो रहा है। बाकी
कितनी देर मुलाकात रही है मैडम आपकी?
बीस मिनट, बीस मिनट।
डिटेल में बात।
अच्छा, सेहत उनकी ठीक है?
सेहत अल्हम्दुलिल्लाह ठीक है, मगर जहनी वो उन्होंने बड़े गुस्से में थे, कहते हैं कि हमें ये मेंटल टॉर्चर कर रहे हैं और सारा दिन कमरे में बंद, थोड़ा सा बाहर जब निकल सकते हैं, कोई किसी से कम्युनिकेशन नहीं। कहते हैं कि आसिम मुनीर जिम्मेदार है, ये सब कुछ हो रहा है। बाकी
कितनी देर मुलाकात रही है मैडम आपकी?
बीस मिनट, बीस मिनट।
डिटेल में बात।
अच्छा, सेहत उनकी ठीक है?
अल्हम्दुलिल्लाह, अल्हम्दुलिल्लाह, सेहत अल्हम्दुलिल्लाह ठीक है।
ದಿತ್ವಾ ಚಂಡಮಾರುತಕ್ಕೆ ಶ್ರೀಲಂಕಾ ತತ್ತರಿಸಿ ಹೋಗಿದೆ. ಪ್ರವಾಹ ಪೀಡಿತ ಶ್ರೀಲಂಕಾಗೆ ಪಾಕಿಸ್ತಾನ ನೆರವನ್ನು ಕೊಡ್ತಾ ಇದೆ. ಅವಧಿ ಮುಗಿದ ಆಹಾರ ಸಾಮಗ್ರಿಯನ್ನು ಕಳಿಸಿರೋದು ಪಾಕಿಸ್ತಾನ. ಕೊಡೋದು, ನೆರವು ಕೊಡ್ತೀವಿ ಅಂತ ಹೇಳೋದು, ವಿಶ್ವದ ಬೇರೆ ಬೇರೆ ದೇಶಗಳ ಮುಂದೆ ತಾನೇನೋ ಮಹಾನ್ ಕೊಡ್ತಾ ಇದ್ದೀನಿ ಶ್ರೀಲಂಕಾಗೆ ಅಂತ ಬಿಂಬಿಸಿಕೊಳ್ಳೋದು. ಆ ನಂತರ ನೋಡಿದ್ರೆ ನೋಡಿ, ಅಲ್ಲಿ ಡೇಟ್ ನೋಡಿ, ಅವಧಿ ಮೀರಿದ ಎಕ್ಸ್ಪೈರಿ ಡೇಟ್ ಆಗಿ ಹೋಗಿರ್ತಕ್ಕಂತಹ ಪ್ರಾಡಕ್ಟ್ಗಳನ್ನು ಶ್ರೀಲಂಕಾ ಕಳಿಸೋದಾ? ಮಾಡಬಹುದಾ ಈ ಕೆಲಸವನ್ನು? ಆದರೆ ನೀವು ಕೊಡದೇ ಇದ್ದರೂ ಚಿಂತೆ ಇಲ್ಲ. ಈ ಥರದ್ದು ಕೊಟ್ಟು ಮೊದಲೇ ಅವರಿಗೆ ಆಸ್ಪತ್ರೆಗಳಿರಲ್ಲ, ಮಳೆ ಬಂದುಬಿಟ್ಟಿರುತ್ತೆ, ವೈದ್ಯರ ಕೊರತೆ ಇರುತ್ತಲ್ಲಿ, ಮನೆಗಳು ಕಳ್ಕೊಂಡಿರ್ತಾರೆ, ಒಂದು ಹಾಸಿಗೆ ಇರಲ್ಲ, ಎಲ್ಲ ಕಡೆ ನೀರಿರುತ್ತೆ, ಚಳಿ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಒಂದು ಆಶ್ರಯ ಬೇಕು, ಒಂದು ಹಾಸಿಗೆ ಬೇಕು ಅವ್ರಿಗೆ, ಒಂದು ಕಂಬಳಿ ಬೇಕು, ಮಲಗಲಿಕ್ಕೆ ಒಂದು ವ್ಯವಸ್ಥೆ ಬೇಕು, ಔಷಧಿ ಬೇಕು. ಈ ಥರ ಜನ ಇರ್ತಾರ್ರೀ. ನೀವು ಕೊಡದೇ ಇದ್ದರೂ ಚಿಂತೆ ಇಲ್ಲ. ಈ ಥರ ಕೊಟ್ಟುಬಿಟ್ಟು ಅಕಸ್ಮಾತ್ ಆಹಾರ ಫುಡ್ ಪಾಯ್ಸನ್ ಆಗಿಬಿಟ್ರೆ, ಈಗಿರೋ ಸಮಸ್ಯೆಗಳು ಸಾಲದು ಅಂಥೇಳಿ ಅವ್ರಿಗೆ ಫುಡ್ ಪಾಯ್ಸನ್ನು ಮಾಡಿಬಿಟ್ರೆ ಎಲ್ಲಿಗೆ ಹೋಗ್ಬೇಕು ಅವರು? ಯಾರು ಅವ್ರನ್ನ ಟ್ರೀಟ್ಮೆಂಟ್ ಕೊಡ್ತಾರೆ ಅವ್ರಿಗೆ? ನೀವು ಕೊಡ್ತೀರಾ? ಇಲ್ಲ ತಾನೇ. ಇಂಥ ಕೆಲಸನ ಯಾಕೆ ಮಾಡಬೇಕು ಅಂತ ನೋಡಿ. ಕೊಡೋದು ಕೊಡ್ತಾ ಈ ಥರ ಅವಧಿ ಮುಗಿದಂಥ ಆಹಾರವನ್ನು ಕಳಿಸಿರೋದು, ವಾಯುಮಾರ್ಗದಲ್ಲಿ ಸಮುದ್ರದ ಮಾರ್ಗದ ಮೂಲಕವಾಗಿ ಸಾಮಗ್ರಿಯನ್ನು ಪಾಕಿಸ್ತಾನ ಪೂರೈಸಿರೋದು. ಪಾಕ್ ಕಳುಹಿಸಿರ್ತಕ್ಕಂಥ ವೈದ್ಯಕೀಯ ಸಾಮಗ್ರಿಗಳು, ಆಹಾರ ಸಾಮಗ್ರಿಗಳು ಅವಧಿ ಮೀರಿದ ವಸ್ತುಗಳಾಗಿದೆ. ಅವಧಿ ಮೀರಿದ ವಸ್ತುಗಳ ಬಗ್ಗೆ ಬಹಿರಂಗಪಡಿಸಿದೆ ಶ್ರೀಲಂಕಾ. ಈ ಥರ ಕೊಟ್ಟಿದ್ದಾರೆ ಇವರು ಅಂತ ಪಾಕ್ ಹೈಕಮಿಷನ್ ಶ್ರೀಲಂಕಾ ಹಂಚಿಕೊಂಡಂಥ ಪೋಸ್ಟ್ ವೈರಲ್ ಆಗಿದೆ. ತೀವ್ರ ಟೀಕೆಗಳಿಗೆ ಗುರಿಯಾಗ್ತಿರೋದು ಪಾಕಿಸ್ತಾನದ ನಡೆ. ಟೀಕೆ ಬೆನ್ನಲ್ಲೇ ಪಾಕ್ ಹೈಕಮಿಷನ್ ಈ ಪೋಸ್ಟನ್ನು ಮಾಡಿದೆ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಜಿಗಟಿಟ್ಟು ಪುಕ್ಸಟ್ಟೆ ಅಂತ. ಫ್ರೀ ಕೊಡ್ತೀನಿ ಅಂಥೇಳಿ ಮುದ್ದೆನಲ್ಲಿ ಜಿಗಿಟು ಹಿಟ್ಟು, ಜಿಗಿಟಿ ಜಿಗಿಟಿ ಸ್ವಲ್ಪ ಸ್ವಲ್ಪ ಕೊಡೋದಂತೆ, ಕೊಟ್ಟಂಗೂ ಅಲ್ಲ ಬಿಟ್ಟಂಗೂ ಅಲ್ಲ ಅಂತ, ಜಿಗಿಟು ಹಿಟ್ಟು ಪುಕ್ಸಟ್ಟೆ ಅಂತ. ಸೊ ಇಲ್ಲಿ ಇವರು ಕೊಡೋದು ಅಂತ ಇವ್ರನ್ನ ಯಾರು ಕೇಳಿದ್ರಪ್ಪ ಇವಾಗ ನೀವು ಕೊಡಿ ಅಂತೇಳಿ? ಕೊಡುವುದಿದ್ದರೆ ಕೊಡುವುದಿದ್ದರೆ ಒಳ್ಳೇದೇ ಕೊಡಿ ಅವರಿಗೆ. ತನ್ನಂತೆ ಪರರ ಬಗೆದೊಡೆ ಕೈಲಾಸ, ತನ್ನಂತೆ ಪರರ ಬಗೆದೊಡೆ ಕೈಲಾಸ. ನನ್ನ ರೀತಿನೇ ಇನ್ನೊಬ್ಬ ಅಂತ ನೀನು ಅಂದುಕೊಂಡ್ರೆ ಅದೇ ಕೈಲಾಸ ಕಂಡ್ರೆ ಇನ್ನೇನೂ ಇಲ್ಲ. ಮನುಷ್ಯ ಜಾತಿ ತಾನೊಂದೇ ವಲಂ, ಮನುಷ್ಯ ಜಾತಿ ತಾನೊಂದೇ ವಲಂ, ಎಂತೆಂಥ ಮಾತಿದೆ ರೀ ನಮ್ಮಲ್ಲಿ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅದೆಂಥ ಮಾತು. ಹಾಗೆ ಕೊಡಬೇಕಾದಾಗ ಒಳ್ಳೆಯದನ್ನೇ ಕೊಡಿ. ತನ್ನಂತೆ ಪರ್ರ, ಅವನು ನಾನೇನು ಊಟ ಮಾಡ್ತೀನೋ ಅವನು ಅದೇ ಊಟ ಮಾಡಬೇಕು. ಅದೇ ಅಲ್ವೇ ಧರ್ಮ, ದಯೇ ಧರ್ಮದ ಮೂಲವಯ್ಯ ಅಲ್ವಾ? ಎಷ್ಟು ಸಾರಾಂಶ, ನೀವು ಇಡೀ ಜಗತ್ತನ್ನು ಎಷ್ಟು ರೌಂಡ್ ಹೊಡೆದ್ರು ಎಲ್ಲ ಧರ್ಮಗಳ ಸಾರಾಂಶ ಸಾರ ಬಂದು ನಿಂತ್ಕೊಳ್ಳೋದು ಇಷ್ಟೇ ವಿಷಯಕ್ಕೇನೆ. ಇದಕ್ಕೆ ಮನುಷ್ಯ ಇಷ್ಟು ಮಾಡ್ತಾನೆ. ಇದ್ರ ಮಧ್ಯೆ ಈ ಪಾಕಿಸ್ತಾನ ಅದು ಯಾವುದೋ ಕೆಟ್ಟೋಗಿರೋದು, ಅವಧಿ ಮೀರಿರೋದು, ಇಂಥ ಆಹಾರವನ್ನು ಶ್ರೀಲಂಕಾದ ಪ್ರವಾಹ ಪೀಡಿತ ಪ್ರಜೆಗಳಿಗೆ ಕಳಿಸೋದು ಅಂದರೆ ಎಷ್ಟು ಹಾಸ್ಯಾಸ್ಪದ, ಎಷ್ಟು ಅಪಮಾನಕರ ಇದು ಅಂತ ಯೋಚನೆ ಮಾಡಿ.